ನಾನು ಕೆಲಸ ಮಾಡ್ತೀನಿ ಅಭಿವೃದ್ಧಿಗೋಸ್ಕರ. ಆಮೇಲೆ
ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಮಮತಾ ಇಂದು ಗರ್ಭಿಣಿಯರ ಆರೋಗ್ಯ ತಪಾಸಣೆ ನಡೆಸಿ ಹೆರಿಗೆ ಮತ್ತು ಹೆರಿಗೆಯ ನಂತರ ತಾಯಿ ಮಗುವಿನ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಸಲಹೆಗಳನ್ನು ನೀಡಿದರು. ಈ ಸಂದರ್ಭ ತಮ್ಮ ತಾಯಿ ಹಾಗೂ ತಂಗಿಯ ಹುಟ್ಟುಹಬ್ಬದ ಪ್ರಯುಕ್ತ ಸೀಮಂತ ಕಾರ್ಯಕ್ರಮ ಏರ್ಪಡಿಸಿ ಸುಮಾರು 26 ವಾರಗಳ ತುಂಬು ಗರ್ಭಿಣಿಯರಿಗೆ ಮನೆಯಲ್ಲಿ ನೆರವೇರಿಸುವ ರೀತಿಯಲ್ಲಿ ಸಿಹಿ ತಿಂಡಿಗಳನ್ನು ಹಂಚಿ ಹರಸಿನ ಕುಂಕುಮದ ಜೊತೆಗೆ ಬಳೆ ಹಾಗೂ ಸೀರೆಯೊಂದಿಗೆ ಮಡಿಲು ತುಂಬಿಸಿ ಎಲ್ಲರಿಗೂ ಶುಭ ಹಾರೈಸಿದರು. ಈ ವೇಳೆ ಗರ್ಭಿಣಿ ಮಹಿಳೆಯಾದಂತಹ ವಿಮಲಾ ಗಣೇಶ್ ಮಾತನಾಡಿ, ನಾನು ಕಳೆದ ಆರೇಳು ತಿಂಗಳಿಂದ ತಪಾಸಣೆಗಾಗಿ ಇಲ್ಲಿಗೆ ಬರುತ್ತಿದ್ದೇನೆ. ಅನೇಕರು ಸರ್ಕಾರಿ ಆಸ್ಪತ್ರೆ ಅಂದರೆ ಅಸಡ್ಡೆ ತೋರುತ್ತಾರೆ. ಆದರೆ ನನಗೆ ಇಲ್ಲಿಗೆ ಬಂದ ಮೇಲೆ ತಿಳಿಯಿತು ವೈದ್ಯರು ತನ್ನ ಉತ್ತಮ ವೈದ್ಯ ಸೇವೆಯನ್ನ ಎಷ್ಟು ನಿಷ್ಠೆಯಿಂದ ಮಾಡುತ್ತಾರೆ ಎಂದು. ನನಗೆ ಹೆರಿಗೆಯ ಬಗ್ಗೆ ತುಂಬಾ ಭಯವಾಗುತ್ತಿತ್ತು, ಆದರೆ ಅದನ್ನೆಲ್ಲ ಹೋಗಲಾಡಿಸಿ ಧೈರ್ಯ ತುಂಬಿದ್ದಾರೆ. ನಾ ಕಂಡಂತೆ ಬಹುತೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಗರ್ಭಿಣಿಯರ ಆರೋಗ್ಯ ತಪಾಸಣೆ ನಡೆಸುವುದಕ್ಕೆ ಹೆರಿಗೆಯ ವಿಷಯದಲ್ಲಿ ಬಹುತೇಕ ಸಿಬ್ಬಂದಿಗಳು ನಿರ್ಲಕ್ಷ್ಯ ತೋರಿದ ನಿದರ್ಶನಗಳಿವೆ. ಆದರೆ ಇಲ್ಲಿಯ ವೈದ್ಯಾಧಿಕಾರಿಗಳು, ಆಸ್ಪತ್ರೆಯ ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ಸ್ಪಂದಿಸುತ್ತಾರೆ. ಈ ದಿನ ನಮ್ಮೆಲ್ಲರಿಗೂ ಮನೆಯ ರೀತಿಯಲ್ಲಿ ಸೀಮಂತ ಮಾಡಿ ಮಡಿಲು ತುಂಬಿರುವುದಕ್ಕೆ ಸಂತೋಷವಾಗಿದೆ ಎಂದರು.
ಹಾರ್ಮೋನ್ಸ್ ಇಂದ. ಬಟ್ ಅಬ್ನಾರ್ಮಲ್ ಸಿಂಪ್ಟಮ್ಸ್ ಏನು? ಬ್ಲೀಡಿಂಗ್ ಆಗುವಂಥದ್ದು ಅಥವಾ ನೀರು ಹೋಗುವಂಥದ್ದು, ಕಾಲೂತ ಬರುವಂಥದ್ದು, ಹೊಟ್ಟೆ ನೀರು ತುಂಬಿಕೊಳ್ಳುವಂಥದ್ದು, ಅಂದ್ರೆ ಹೊಟ್ಟೆ ಫುಲ್ ಊದ್ಕೊಂಡಿರುವಂಥದ್ದು, ಮುಖ ಊದ್ಕೊಳ್ಳೋದು, ಕಣ್ಣು ಮಂಜಾಗೋದು, ತಲೆನೋವು ಬರೋದು, ತಲೆ ಸುತ್ತ ಬರೋದು, ಇದೆಲ್ಲ ನಾವು ಡೇಂಜರ್ ಸೈನ್ಸ್ ಅಂತೀವಿ. ಇದನ್ನ ನೀವು ತಿಳ್ಕೊಳ್ಬೇಕು. ಏ ಬಿಡು, ನನಗೆ ಇದು ಕಾಲೂತ ಇರುತ್ತೆ ಪ್ರೆಗ್ನೆಂಟ್ ಅಲ್ಲಿ ಅಥವಾ ತಲೆನೋವು ಇರುತ್ತೆ ಪ್ರೆಗ್ನೆಂಟ್ ಅಲ್ಲಿ, ಆದ್ರೆ ನಿರ್ಲಕ್ಷ್ಯ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ 7 ತಿಂಗಳಾದ್ಮೇಲೆ ಎಷ್ಟೊಂದ್ಸರಿ BP ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದು ವಯಸ್ಸಿನ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ. ಎಷ್ಟೊಂದ್ಸರಿ ಅನ್ಕೊಳ್ಬೋದು ನನಗೆ ಇನ್ನು 20 ವರ್ಷ, ನನಗೇನು BP ಬರುತ್ತೆ ಅಂತ. ಬಟ್ ಅದೆಲ್ಲ ಪ್ರೆಗ್ನೆನ್ಸಿ ಇಲ್ಲ. ಪ್ರೆಗ್ನೆನ್ಸಿಲಿ ಬರುವ ಹಾರ್ಮೋನ್ಸ್ ಎಲ್ಲಾ ತರದ ಚೇಂಜಸ್ ತರುತ್ತೆ ನಿಮ್ ದೇಹದಲ್ಲಿ. ಶುಗರ್ ಬರ್ಬೋದು, ಥೈರಾಯ್ಡ್ ಡಿಸೀಸಸ್ ಬರ್ಬೋದು, BP ಜಾಸ್ತಿ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ಉಸಿರಾಟದ ತೊಂದರೆ ಆಗಬಹುದು, ಯಾವುದೇ ರೀತಿಯ ತೊಂದರೆಗಳಾಗ್ಬೋದು, ಕಿಡ್ನಿ ಮೇಲೆ ಎಫೆಕ್ಟ್ ಆಗ್ಬೋದು. ಸೊ ಅದಕ್ಕೋಸ್ಕರನೇ ನಾವು ಚೆಕಪ್ ಅಂತ ಬಂದಾಗ ನಿಮ್ಗೆ ಎಲ್ಲಾ ರೀತಿಯ ಟೆಸ್ಟ್ಗಳನ್ನು ಮಾಡೋದು. ಅದ್ರಲ್ಲಿ ಕೆಲವು ಟೆಸ್ಟ್ಗಳು ಮಾಡ್ಸಲ್ಲ, ಮಾಡಿಸ್ಬೇಕಾ ಅಂತ ಯೋಚನೆ ಮಾಡ್ತೀರಾ, ಸ್ಕ್ಯಾನ್ಗಳು ಮಾಡ್ಸಲ್ಲ, ಮಾಡಿಸ್ಬೇಕಾ ಅಂತ ಯೋಚನೆ ಮಾಡ್ತೀರಾ.
ಅಂದ್ರೆ ಅವರ ತಾಯಿಯ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸೀಮಂತ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಅವರ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಎಲ್ಲ ಗರ್ಭಿಣಿಯರಿಗೂ ಮಡಿಲು ತುಂಬಿಸಿ ಅವರಿಗೆ ಖುಷಿ ಕೊಡುವ ಮುಖಾಂತರ, ಸಂತೋಷವನ್ನು ಕೊಡುವ ಮುಖಾಂತರ ತನ್ನ ಮಗುವಿನ ಜನನ ಒಳ್ಳೆ ರೀತಿಯಲ್ಲಿ ಆಗಲಿ ಎನ್ನುವ ವಿಚಾರವನ್ನು ಹೇಳಿ ಮನ ಮುಟ್ಟುವಂತೆ ನಮಗೆ ಎಲ್ರಿಗೂ ತಿಳಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಮಾಡುವ ಮುಖಾಂತರ ಎಲ್ರಿಗೂ ಒಂದು ಸ್ಫೂರ್ತಿದಾಯಕವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದಲ್ಲದೆ ಈ ಒಂದು ಕಾರ್ಯಕ್ರಮವು ನಾನು ಎಲ್ಲೂ ಬೇರೆ ಊರಿನಲ್ಲಿ ನೋಡಿಯೂ ಇಲ್ಲ, ಅಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ರು ನಮ್ಮ ಮಮತಾ.
ಈ ವೇಳೆ ಡಾಕ್ಟರ್ ಮಮತಾ, ಡಾಕ್ಟರ್ ಅನುಪಮಾ, ಮಂಗಳಮ್ಮ, ಶ್ರುತಿ, ತಾಸಿನ, ಆಶಾ ಕಾರ್ಯಕರ್ತೆಯರು, ಸಿಬ್ಬಂದಿ ವರ್ಗದವರು ಹಾಗೂ ಇತರರು ಹಾಜರಿದ್ದರು. ವರದಿ ದಿನೇಶ್ ಬೆಳ್ಳವಾರ, ವಿವಿಸಿ ನ್ಯೂಸ್, ಬೇಲೂರು.